মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಇಪ್ಪತ್ನಾಲ್ಕು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಸಾವಿರದ ಎಂಟುನೂರ ತೊಂಬತ್ತರ ಜೂನ್ ನಾಲ್ಕರ ತಾರೀಕು ಸಂಜೆ ಮಹಾರಾಜ ಅವನ ಹಲವಾರು ಗಣ್ಯ ವ್ಯಕ್ತಿಗಳ ಜೊತೆಗೆ ಈಗ ಸ್ವಾಮೀಜಿ ಅವರೆಲ್ಲರನ್ನ ಭೇಟಿ ಮಾಡ್ತಾ ಇದ್ದಾನೆ. ರಾಜ ಅಜಿತ್ ಸಿಂಗ್ ಸ್ವಾಮೀಜಿಯನ್ನ ಆದರದಿಂದ ಸ್ವಾಗತ ಎಲ್ಲ ಮಾಡಿದ ನಂತರ ಔಪಚಾರಿಕ ಮಾತುಕತೆಗಳೆಲ್ಲ ಆಡಿದ್ರು. ಈಗ ಮಹಾರಾಜ ಗಂಭೀರ ಸಂಭಾಷಣೆಯಲ್ಲಿ ಒಂದು ಪ್ರಶ್ನೆಯನ್ನ ಮುಂದಿಡ್ತಾನೆ. ಆ ಪ್ರಶ್ನೆ ಏನು ಅನ್ನೋದನ್ನ ಈಗ ಗಮನಿಸೋಣ, ಅದರ ಮುಂದುವರೆದ ಭಾಗ. ಈ ಮಹಾರಾಜ ಗಂಭೀರ ಸಂಭಾಷಣೆಯಲ್ಲಿ ತೊಡಗಿದ ನಂತರ ಒಂದು ಪ್ರಶ್ನೆಯನ್ನ ಕೇಳ್ದ. ಸ್ವಾಮೀಜಿ, ನನಗೊಂದು ಪ್ರಶ್ನೆ. ಏನದು? ಸ್ವಾಮೀಜಿ, ಜೀವನ ಅಂದ್ರೇನು? ಆ, ಇದೆಂಥ ಪ್ರಶ್ನೆ! ಜೀವನ ಅಂದ್ರೇನು ಅಂತ ತಿಳಿಯದವನೇ ಈ ಮಹಾರಾಜ. ಹುಟ್ಟು ಸಾವುಗಳ ನಡುವೆ ಆ ಇರುತ್ತಲ್ಲ ಅವಧಿ, ಅದನ್ನ ಜೀವನ ಅಂತೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅದು ಸತ್ಯ. ಆದರೆ ನಿಜಕ್ಕೂ ಇದೊಂದು ಸ್ವಾರಸ್ಯಕರ ಪ್ರಶ್ನೆನೇ ಸರಿ ಅಂತ ಇರಬಹುದು. ಸ್ವಲ್ಪ ತೊಡಕಿನ ಪ್ರಶ್ನೆ ಅಂತ ಕೂಡ ಹೇಳ್ಬೋದು. ಪ್ರಶ್ನೆಗೆ ಸ್ವಾಮೀಜಿ ಮರು ಉತ್ತರ ಕೊಡ್ತಾ ಬಾಣದ ಹಾಗೆ ಚಿಮ್ಮಿ ಬಂತು ಅವ್ರ ಉತ್ತರ. ಸ್ವಾಮೀಜಿ ಹೇಳ್ತಾರೆ, ತನ್ನನ್ನು ಕೆಳಕ್ಕೊತ್ತುತ್ತಿರುವಂತಹ ಪರಿಸರ ಪರಿಸ್ಥಿತಿಗಳಿಗೆ ಒಂದು ಜೀವಿ ವಿಕಸನ ಹೊಂದುತ್ತಾನೆ ಅಂತಂದ್ರೆ, ಅದೇ ಜೀವನದಲ್ಲಿ ಮುನ್ನಡಿತಾನೆ ಅಂದ್ರೆ ಅದೇ ಜೀವನ ಅಂದ್ರು. ನಮ್ಗೆ ಗೊತ್ತಿದೆ, ಇದು ಸ್ವಾಮಿ ವಿವೇಕಾನಂದರ famous quotation. Life is the unfoldment and development of being under the circumstances tending to press it down. ಎಲ್ಲ ಚೆನ್ನಾಗಿದ್ದಾಗ ವಿಕಸನಗೊಳ್ಳುವಂಥದ್ದು ಜೀವನ ಆಗಲ್ಲ. ತನ್ನನ್ನು ಕೆಳಕ್ಕೊತ್ತುತ್ತಿರುವಂತಹ ಪರಿಸರ ಪರಿಸ್ಥಿತಿಗಳ ನಡುವೆ ಒಬ್ಬ ವ್ಯಕ್ತಿಯ ವಿಕಸನವಾಯಿತು, ಅವನು ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದ್ದಾನೆ, ಮುನ್ನಡೀತಾ ಇದ್ದಾನೆ ಅಂದ್ರೆ ಅದನ್ನ ಇಲ್ಲಿ ಸ್ವಾಮೀಜಿ ಹೊಸ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಹೇಳ್ತಾ ಇದ್ದಾರೆ. ಇದು ಜೀವನ. ಎಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಪರಿಸರ ಪರಿಸ್ಥಿತಿ ಎರಡೂ ತನ್ನನ್ನ ಕೆಳಕ್ಕೊತ್ತುವಾಗ ಒಬ್ಬ ಇಂಡಿವಿಜುವಲ್ ಬೆಳವಣಿಗೆಯನ್ನು ಹೊಂದಿದ್ರೆ ಅದನ್ನ ಜೀವನ ಅಂತ ಸ್ವಾಮೀಜಿ ವಿಶ್ಲೇಷಿಸ್ತಾ ಇದ್ದಾರೆ. ಹಾ, ಅದೆಷ್ಟು ಅರ್ಥಪೂರ್ಣವಾಗಿದೆ ಈ ಉತ್ತರ. ಜೀವನ ಅಂದ್ರೆ ಅದೊಂದು ಅವಿರತ ಹೋರಾಟ ಅಂತ ಇದ್ದಾರೆ ಸ್ವಾಮೀಜಿ. ಪರಿಸರ ಪರಿಸ್ಥಿತಿಗಳು ಮನುಷ್ಯನನ್ನ ಕೆಳಕ್ಕೆ ಒತ್ತುತ್ತಲೇ ಇರತ್ವೆ, ಗುರುತ್ವಾಕರ್ಷಣೆಯ ವಸ್ತುಗಳ ಹಾಗೆ ಕೆಳಕ್ಕೆಳಿತಲೇ ಇರತ್ತೆ. ಇದೆಲ್ಲದನ್ನ ಎದುರಿಸಿ ನಿಂತ್ಕೊಂಡು ಹೋರಾಟ ಮಾಡುವಂಥದ್ದನ್ನ ಜೀವನ ಅಂತ ಕರೆದ್ರು ಸ್ವಾಮೀಜಿ. ಇವುಗಳಿಗೆ ಶರಣಾಗಿ ಸೋಲನ್ನೊಪ್ಕೊಳ್ಳೋದು ಮರಣಕ್ಕೆ ಸಮಾನ ಅನ್ನೋದು ಇಲ್ಲಿ ಸ್ವಾಮೀಜಿಯ ವಿಶ್ಲೇಷಣೆ. ಪ್ರತಿಯೊಬ್ಬ ಜೀವಿನೂ ಕೂಡ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾದದ್ದು ಪ್ರಥಮ ಪ್ರಮುಖವಾದ ಪಾಠ ಇದು.
ಮುಂದೆ ಸ್ವಾಮೀಜಿ ಈ ಅಭಿಪ್ರಾಯವನ್ನ ಘಂಟಾಘೋಷವಾಗಿ ಸಾರ್ತಾ ಹೇಳ್ತಾರೆ. ಅಲ್ದಲೆ ಈ ಉತ್ತರದ ಹಿಂದಿನ ಸತ್ವವನ್ನು ಕೂಡ ಅವರ ಜೀವನ ಹಾಗೂ ಧೀರವಾದಂತಹ ಮನೋವೃತ್ತಿಗಳು ಅವರ ಮಾತಿಗೆ ಅಸಾಮಾನ್ಯವಾದಂತಹ ಭಾವದೀಪ್ತಿಯನ್ನು ತಂದುಕೊಡ್ತು ಅಂದ್ರೂ ಕೂಡ ತಪ್ಪಾಗಲ್ಲ. ಈ ಉತ್ತರದ ಮರ್ಮವನ್ನು ಗ್ರಹಿಸಿದಂತಹ ಅಜಿತ್ ಸಿಂಗ್ ಅತ್ಯಂತ ಪ್ರಭಾವಿತನಾಗ್ಬಿಟ್ಟ. ಒಂದು ಕ್ಷಣ ಆಲೋಚಿಸಿ ಮತ್ತೆ ಪ್ರಶ್ನೆ ಮಾಡ್ತಾ ಸ್ವಾಮೀಜಿಯನ್ನ ಕೇಳ್ತಾನೆ, ಸ್ವಾಮೀಜಿ ಹಾಗಾದ್ರೆ ಶಿಕ್ಷಣ ಅಂದ್ರೇನು? ಎಷ್ಟು ಚೆನ್ನಾಗಿದೆ ಪ್ರಶ್ನೆ. ಈ ಪ್ರಶ್ನೆಗೂ ಕೂಡ ಒಂದೇ ಒಂದು ಕ್ಷಣವೂ ತಡ ಮಾಡ್ದಲೆ ಸ್ವಾಮೀಜಿ ಮರು ಉತ್ತರ ಕೊಟ್ಟು ಅತ್ಯಂತ ವೈಶಿಷ್ಟ್ಯಪೂರ್ಣವಾದಂತಹ ವಿನೂತವಾದಂತಹ ಥಾಟನ್ನು ಇಲ್ಲಿಡ್ತಾರೆ. ಸ್ವಾಮೀಜಿ ಹೇಳ್ತಾರೆ, ಹೊಸ ಭಾವನೆಗಳನ್ನ ಸ್ವಭಾವ ಸಹಜವಾಗಿಸಿಕೊಳ್ಳುವಂಥದ್ದೇ ಶಿಕ್ಷಣ ಅಂತ. ಹೊಸ ಚಿಂತನೆ, ಹೊಸ ಭಾವನೆಗಳನ್ನ ಸ್ವಭಾವ ಸಹಿತವಾಗಿ ಅದನ್ನ ಒಪ್ಕೊಳ್ಳುವಂಥದ್ದು ಶಿಕ್ಷಣ ಅನ್ನೋದು. ಹೀಗೆ ಹೇಳಿ ತಮ್ಮ ಈ ಮಾತಿನ ಅರ್ಥವನ್ನ ಸ್ವಾಮೀಜಿ ಮತ್ತೆ ವಿಶದಪಡಿಸ್ತಾ ಹೇಳಿದ್ರು. ಶಿಕ್ಷಣ ಅಥವಾ ವಿದ್ಯಾಭ್ಯಾಸ ಅಂದ್ರೆ ಕೇವಲ ಅದು ವಿಷಯ ಸಂಗ್ರಹಣೆ ಅಲ್ಲಪ್ಪ, ಅಂದ್ರೆ ಬರೀ ಇನ್ಫಾರ್ಮೇಶನ್ ಸೀಕಿಂಗ್ ಅಲ್ಲ. ನಿಜವಾದ ಜ್ಞಾನಕ್ಕೂ ಪುಸ್ತಕ ಪಾಂಡಿತ್ಯಕ್ಕೂ ತುಂಬ ಅಜಗಜಾಂತರವಾದಂತಹ ವ್ಯತ್ಯಾಸ ಇದೆ ಅನ್ನೋದನ್ನ ವಿವರಿಸಿ ಹೇಳ್ತಾ, ಎಲ್ಲಿವರೆಗೂ ಕಲ್ತಂತಹ ವಿಷಯಗಳು ವ್ಯಕ್ತಿಯ ಹೃದ್ಗತವಾಗಿ ಅವನು ಪ್ರತಿಯೊಂದು ನಡೆನುಡಿಯಲ್ಲೂ ಕೂಡ ಕಂಡುಬರೋದಿಲ್ಲವೋ ಅಲ್ಲಿವರೆಗೂ ಕೂಡ ಅವುಗಳು ಆ ವ್ಯಕ್ತಿಯ ಸ್ವಾಧೀನಪಡಿಸ್ಕೊಂಡಿದ್ದಾನೆ ಅಂತ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಸ್ವಾಮೀಜಿ ಹೇಳಿದ್ರು. ನಂತರ ಸ್ವಾಮೀಜಿ ಮಹಾರಾಜನಿಗೆ ತಮ್ಮ ಗುರುದೇವನಾದಂಥ ಶ್ರೀರಾಮಕೃಷ್ಣ ಪರಮಹಂಸರ ಜೀವನವನ್ನ ವರ್ಣಿಸಿ ಹೇಳ್ತಾನೆ. ಆ ಅದ್ಭುತ ಚರಿತ್ರೆಯನ್ನ ಕಣ್ಣಿಗೆ ಕಟ್ಟೋ ರೀತಿಯಲ್ಲಿ ಹೇಳ್ತಾ ಇದ್ದ ಹಾಗೆ ಮಹಾರಾಜ ಅಜಿತ್ ಸಿಂಗನ ಹೃದಯದಲ್ಲಿ ಸತ್ಯ ಸಾಕ್ಷಾತ್ಕಾರದ ಹಂಬಲ ಭುಗಿದ್ದೆಲೆ ಭುಗಿಲೆತ್ತು ಅಂತ ಕೂಡ ನಾವಿಲ್ಲಿ ಹೇಳ್ಬೋದು. ಇದು ಸ್ವಾಮೀಜಿಯವರ ಪರಿಕಲ್ಪನೆ ಆಗಿತ್ತು. ನಾವು ನೆನ್ಪಿಟ್ಕೊಳ್ಬೇಕಾಗಿರೋದು ಜೀವನ ಅನ್ನೋದಕ್ಕೆ ಸ್ವಾಮೀಜಿ ಕೊಡುವಂತಹ ಪರಿಕಲ್ಪನೆ, ಶಿಕ್ಷಣ ಅನ್ನೋದಕ್ಕೆ ಸ್ವಾಮೀಜಿ ಕೊಟ್ಟಂತಹ ಚಿಂತನೆ ನಿಜಕ್ಕೂ ಕೂಡ ಧ್ಯಾನ ಯೋಗ್ಯವಾದದ್ದೇ ಸರಿ ಅಂತ ನಾವಿಲ್ಲಿ ಭಾವಿಸಬಹುದು. ಮುಂದಿನದ್ದನ್ನ ಮುಂದಿನ ಧ್ವನಿ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.